ಏನಪ್ಪ ರವಿ, ಕೊನೆಗೂ ಕೇಸ್ ಗೆದ್ಬಿಟ್ರಿ.
ಸರ್, ಎಲ್ಲ ನಿಮ್ಮ ಆಶೀರ್ವಾದ sir.
Okay okay, enjoy ಮಾಡಿ.
Thank you sir, thank you, thank you. Hi friends, ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, ನಾವಿವತ್ತು ಕಿಪ್ಪಿ ಕೀರ್ತಿ ಅವರ ಹೈ ಪ್ರೊಫೈಲ್ ಕೇಸ್ನ ನಾವು ಗೆದ್ದಿದೀವಿ. ನಿಮ್ಗೆಲ್ಲ ನಾನು ಆವತ್ತೇ ಪ್ರಾಮಿಸ್ ಮಾಡಿದ್ದೆ, ಯಾವ್ದೇ ಕಾರಣಕ್ಕೂ ಈ ಮುತ್ತು ಮತ್ತು ಕಿಪ್ಪಿನ ಬೇರೆ ಆಗಕ್ ಬಿಡೋದಿಲ್ಲ, ಅವ್ರಿಬ್ರು ಒಂದ್ ಮಾಡೇ ಮಾಡ್ತೀನಿ ಅಂತ. ದಿನ ನನ್ಗೆ ಟೈಮ್ ಕೊಡಿ. ಸುನಿಲ್ ಬಂದಾದ್ಮೇಲೆ ಹೇಗಾದ್ರೂ ಮಾಡಿ ಅವರಿಬ್ಬರನ್ನ ಒಂದ್ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ನನ್ನ ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನೋಡಿದ್ರ, ಕೊನೆಗೂ ಇವತ್ತು ಅವರಿಬ್ಬರನ್ನು ಒಂದ್ ಮಾಡಿದೀವಿ. ಅವರಿಬ್ರು ಖುಷಿ ಹಂಚ್ಕೊಂಡಿದ್ದಾರೆ, ನೋಡ್ಕೊಂಬನ್ನಿ.
ಕಿಪ್ಪಿ ನಾವು ಫಸ್ಟ್ ಜಗಳ ಆಡ್ಕೊಂಡು ಸ್ವಲ್ಪ ದೂರ ಆಗಿದ್ವಿ. ಇವಾಗ ಜಸ್ಟ್ ಒಂದು 3 ಮಂತ್ ಆದ್ಮೇಲೆ ನಾವು ಮತ್ತೆ ಒಂದಾಗಿದ್ದೀವಿ.
ಸ್ಟಾರ್ಟಿಂಗ್ ಅಲ್ಲಿ ಇವರಿಬ್ರು ಒಬ್ರಿಗೊಬ್ರು ಬೈದಾಡ್ಕೊಂಡಿದ್ದೇನು, ಆ ದಚ್ಚು ಮೇಲೆ ಕಂಪ್ಲೇಂಟ್ ಮಾಡಿದ್ದೇನು, ಅವ್ನ್ ದಚ್ಚು ಬಂದು ನನ್ಗೂ ಇದಕ್ಕೂ ಸಂಬಂಧ ಇಲ್ಲ, ಎಲ್ಲ ಸುನೀಲ ಮಾಡಿದ್ದು ಅಂದಿದ್ದೇನು, ಅವನ್ ಸುನೀಲ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂದಿದ್ದೇನು, ಇವೆಲ್ಲ ನೋಡಿ ಪಾಪ ಕೀರ್ತಿ ಅವರು ಡಿಪ್ರೆಷನ್ಗೆ ಹೋಗಿದ್ದೇನು.
ನಾನ್ ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ. ನನಗೆ ಆಗ್ತಾ ಇಲ್ಲ ಇರಕ್ಕೆ, ಒಂಥರ ಮರೆಯಕ್ಕೆ ಆಗ್ತಾ ಇಲ್ಲ ಈ ತರ ಇನ್ಸಿಡೆನ್ಸ್ ಆಯ್ತಲ್ಲ ನನ್ನ ಜೀವನದಲ್ಲಿ ಅಂತ.
ಈ ಕೇಸ್ನ ನಾನು ಸ್ಟಡಿ ಮಾಡಿದಾಗ ಮುತ್ತುಗೆ ದಚ್ಚು ಮೇಲೆ ಸಣ್ಣದಾಗಿ ಒಂದು ಡೌಟ್ ಬಂದಿತ್ತು.
ಒಂದು ಮಾತು ಹೇಳ್ತೀನಿ ನೋಡಿ, ನಿಮ್ಗೆಲ್ಲರಿಗೂ ಗೊತ್ತು, ಇಡೀ ಕನ್ನಡ ಜನತೆಗೆ ಗೊತ್ತು, ನಮ್ಮ ಮೂರನೇ ವ್ಯಕ್ತಿಯಿಂದ ದೂರ ಆಗಿದ್ದು, ಪ್ರಾಬ್ಲಮ್ ಆಗಿದ್ದು ಅವರಿಂದನೇ ದೂರ ಆಗಿದ್ದು ಅಂತ. ಅಲ್ಲಿ ಪ್ರಾಬ್ಲಮ್ ಆಗಿದ್ದು ಮೂರನೇ ವ್ಯಕ್ತಿಯಿಂದ ಅಂತ ಗೊತ್ತಿದ್ರು ಹೋಗಿ ಅವ್ರ ಜೊತೆ ಹೋಗಿ ಚೆನ್ನಾಗಿ ರೀಲ್ಸ್ ಮಾಡಿಕೊಂಡು ಖುಷಿ ಖುಷಿಯಾಗಿದ್ದಾರೆ. ಇದಕ್ಕೇನು ಹೇಳ್ತೀರಾ ನೀವೇ ಹೇಳಿ ನೋಡೋಣ, ಇದು ನ್ಯಾಯನಾ?
ಇದ್ರ ಮಧ್ಯೆ ರಾಜ್ಯದ ಮೂಲೆ ಮೂಲೆಗಳಿಂದ ತುಂಬಾ ಜನ ಕೀರ್ತಿ ಅವ್ರ ಮೇಲೆ ಕಣ್ಣಾಕ್ತಾರೆ. ಆಗ ನಮ್ ಕೇಸ್ ದಿಕ್ಕೆ ತಪ್ಪೋಗ್ಬಿಡುತ್ತೆ.
ತುಂಬಾ ಕಿಪ್ಪಿ ಕೀರ್ತಿ ಇಷ್ಟಪಡ್ತಾ ಇದ್ದೀನಿ. ನೋಡೋ ತುಮಕೂರನೇ ಹೇಳ್ತಾ ಇದೀನಿ ಕೇಳಕ್ಕ, ಎಲ್ಲ ಬಿಟ್ಬಿಡು. ನಮ್ಮ ಶರ್ಟ ಮೂಟೆ ಕಟ್ಟಿ ಅವನು ಕೀರ್ತಿ ಒಳಗೆ ಎಷ್ಟು ಬಿಡ್ತೀನಿ. ಮೂಟೆ ಕಟ್ಬಿಟ್ಟು ಒಳಗೆ ಹಾಕ್ಬಿಡ್ತೀನಿ, ಎಲ್ಲ ಬಿಟ್ಬಿಡು.
ಇವರನ್ನೆಲ್ಲ ಪಕ್ಕಕ್ಕಿಟ್ಟು ಮುತ್ತು ಅನುಮಾನ ಪಟ್ಟಂತೆ ದಚ್ಚುನ ನಾವು ಟಾರ್ಗೆಟ್ ಮಾಡ್ತೀವಿ. ಆಗ ಅವ್ರ ಮೇಲೆ ಅನುಮಾನ ಶುರುವಾದಾಗ ನಮ್ಮ ಸಹಾಯಕ್ಕೆ ಬಂದಿದ್ದು ಕಿರಿಕ್ ಡಿಟೆಕ್ಟಿವ್ ಏಜೆನ್ಸಿಯವರು. ಇವರು ಆ ದಚ್ಚುನ ಡೀಪ್ ಆಗಿ ಸ್ಟಡಿ ಮಾಡ್ತಾರೆ. ಆಗ ಅವರೊಂದು ವಿಷಯ ಹೇಳ್ತಾರೆ ನಮ್ಗೆ, ದಚ್ಚುಗೆ ಈಗಾಗ್ಲೇ ಒಂದು ಹೆಣ್ಣಿನ ಜೊತೆ ಒಡನಾಟ ಇದೆ ಅಂತ ನಮ್ಗೆ ಒಂದು ಪ್ರೂಫ್ ತೋರಿಸ್ತಾರೆ. ಇದಾದ್ಮೇಲೆ ನಾವು ಅವ್ರಿಗೆ ಇನ್ನೂ ಸ್ವಲ್ಪ ಪವರ್ಸ್ ಕೊಟ್ಟು ಆ ದಚ್ಚುನ ಇನ್ನೂ ಡೀಪ್ ಆಗಿ ಸ್ಟಡಿ ಮಾಡೋದಕ್ಕೆ ಹೇಳ್ತೀವಿ. ಆಗ ಅವರು ಇನ್ನೊಂದು ಮಾಹಿತಿ ಕೊಡ್ತಾರೆ. ಆ ಮಾಹಿತಿ ನೋಡ್ದಂತ ನಮ್ಮ ಟೀಮ್ನವ್ರಿಗೆ ದೊಡ್ಡ ಶಾಕ್ ಆಗುತ್ತೆ. ಆ ಮಾಹಿತಿ ನೀವು ನೋಡಿದ್ರೆ ನೀವು ಶಾಕ್ ಆಗ್ತೀರಾ ನೋಡಿ.
ಇದನ್ನೆಲ್ಲ ನೋಡಿದ ಮುತ್ತುಗೆ ಕಿಪ್ಪಿ ಮೇಲಿದ್ದ ಅನುಮಾನ ಹೊರಟೋಗುತ್ತೆ. ಅಲ್ಲೇ ಜಡ್ಜ್ ಮುಂದೆ ಕಿಪ್ಪಿಗೆ ಬಾಳ್ ಕೊಡೋದಾಗಿ ಜಡ್ಜ್ ಮುಂದೆ ಒಪ್ಕೋತಾರೆ. ಇದಕ್ಕೂ ಜಡ್ಜ್ ಅವರ ಲವ್ಗೆ ಗ್ರೀನ್ ಸಿಗ್ನಲ್ ಕೊಟ್ಟು ಕೇಸು ಅಲ್ಲಿಗೆ ಕ್ಲೋಸ್ ಮಾಡ್ತಾರೆ. ನಾವು ಕೇಸ್ ಗೆಲ್ತೀವಿ. ಈ ವಿಷಯ ಹೊರಗಡೆ ಗೊತ್ತಾಗ್ತಿದ್ದಂಗೆ ಇಡೀ ಕರ್ನಾಟಕದ ರಾಜ್ಯದಾದ್ಯಂತ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ಎಲ್ಲೆಲ್ಲೂ ಪಟಾಕಿಗಳ ಶಬ್ದ. ಇನ್ನು ಕೆಲವ್ರ ಮನೆಗಳಲ್ಲಂತೂ ಒಬ್ಬಟ್ಟು, ಕಜ್ಜಾಯ, ಕಡುಬು, ಪಾಯಸ ಅಂತ ಮಾಡ್ಕೊಂಡು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಅಂತ ಖುಷಿ ವಿಚಾರ ಇದು. ಇನ್ನು ನೀವ್ ಯಾಕೆ ಇನ್ನೂ ಇಲ್ಲೇ ಇದ್ದೀರಾ? ಹೋಗಿ ನಿಮ್ ಮನೆಗಳಲ್ಲೂ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡ್ಬೇಕು ಇದನ್ನ. ನಾನಂತಂದ್ರೆ ನಮ್ ಟೀಮ್ ಜೊತೆಗೆ ಹೋಗಿ full celebrate, first time case ಗೆದ್ದಿದ್ದೀನಲ್ಲ, so ಹಾಗೆ. ಆಮೇಲೆ ಇದಕ್ಕಿಂತ ಇಂಟ್ರೆಸ್ಟಿಂಗ್ ಕೇಸ್ದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್.